ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಜ್ಯೇಷ್ಠ ಮಾಸದ ಸಂಕಷ್ಟಹರ ಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಕಥೆಯನ್ನು ಕೇಳುವ ಮುನ್ನ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಬೇಕು. ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿದ ಮೇಲೆ ಈ ಕಥೆಯನ್ನು ಕೇಳಿ. ಗಣಪತಿಯು ಹೇಳುತ್ತಾನೆ, ತಾಯಿಯೇ, ಜ್ಯೇಷ್ಠ ಮಾಸದಲ್ಲಿ ನನ್ನನ್ನು ಕೃಷ್ಣಪಿಂಗಳ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಶಕ್ತಿ ಗಣಪತಿ ಪೀಠದಲ್ಲಿ ಪೂಜಿಸಬೇಕು. ಈ ಮಾಸದ ಪೂಜಾ ಮಹಿಮೆಯನ್ನು ಒಂದು ವೃತ್ತಾಂತದ ಮೂಲಕ ತಿಳಿಸುವೆ ಕೇಳು. ಹಿಂದೆ ಕೃತಾಯುಗದಲ್ಲಿ ಪೃಥುರಾಜನೆಂಬ ದೊರೆಯ ರಾಜ್ಯದಲ್ಲಿ ದೇವಶರ್ಮನೆಂಬ ಬ್ರಾಹ್ಮಣನಿದ್ದನು. ಅವನಿಗೆ ಒಂದು ಗಂಡು ಮಗು ಇದ್ದಿತು. ಕಾಲ ಕಳೆದಂತೆ ಅವನಿಗೆ ವಿವಾಹ ಕಾಲವು ಪ್ರಾಪ್ತವಾದಾಗ ಸುಲಲಿತೆ ಎಂಬ ಕನ್ನಿಕೆಯನ್ನು ತಂದು ಮದುವೆ ಮಾಡಲಾಯಿತು. ಸುಲಲಿತೆಯು ಮಹಾಗಣಪತಿಯ ಪರಮ ಭಕ್ತೆ ಹಾಗೂ ಮಹಾಸಾಧ್ವಿನಿಯಾಗಿದ್ದಳು. ಅವಳು ತನ್ನ ತವರು ಮನೆಯಲ್ಲಿ ಪ್ರತಿ ಮಾಸವೂ ತಪ್ಪದೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸುತ್ತಿದ್ದಳು. ಅದೇ ಪದ್ಧತಿಯನ್ನು ಇಲ್ಲಿಯೂ ನೆರವೇರಿಸುವೆ ಎಂದು ತನ್ನ ಅತ್ತೆ, ಮಾವ ಮತ್ತು ಗಂಡನನ್ನು ಕೇಳಲು, ಸುಲಲಿತೆ, ನಮ್ಮಲ್ಲಿ ಯಾವ ರೀತಿಯಾದ ಕಷ್ಟವೂ ಇಲ್ಲ, ದಾರಿದ್ರ್ಯವೂ ಇಲ್ಲ. ಹೀಗಿರುವಾಗ ನೀನು ವ್ರತವಾಚರಿಸುವುದು ಅನಾವಶ್ಯಕ ಎಂದು ಅವಳ ಅತ್ತೆ ಹೇಳಿದಳು. ಹೀಗಿರಲು ಸುಲಲಿತೆಯ ಗರ್ಭಸಿರಿಯಲ್ಲಿ ಒಂದು ಗಂಡು ಮಗುವಿನ ಜನನವಾಯಿತು. ಕಾಲ ಕಳೆದಂತೆ ಆ ಗಂಡು ಮಗುವು ಬೆಳೆದು ಮದುವೆಯ ವಯಸ್ಸಿಗೆ ಬಂದು ನಿಂತಿತು. ಹಿರಿಯರು ಆತನ ವಿವಾಹಕ್ಕೆ ಏರ್ಪಾಡು ಮಾಡಿದರು. ವಿವಾಹದ ದಿನ ಮಂಟಪದಲ್ಲಿದ್ದ ವರನು ಕಾಣೆಯಾದನು. ಎಲ್ಲರೂ ಚಿತ್ತಾಕ್ರಾಂತರಾದರು. ಆಗ ಸುಲಲಿತೆಯು ತನ್ನ ಅತ್ತೆಯನ್ನು ಕುರಿತು, ಅತ್ತೆಯವರೇ, ನೀವು ನಾನು ಮಾಡುವ ಸಂಕಷ್ಟ ಚೌತಿಯ ವ್ರತವನ್ನು ನಿಷೇಧಿಸಿದ ಕಾರಣದಿಂದ ನನ್ನ ಮಗನು ಅದೃಶ್ಯನಾಗಿದ್ದಾನೆ. ಇದು ಗಣಪತಿಯ ಅವಕೃಪೆಯಿಂದಾಗಿದೆ ಎಂದು ದುಃಖಿತಳಾದಳು. ಚೌತಿಯಾದ ಅಂದೇ ಅತ್ತೆ ಸೊಸೆ ಇಬ್ಬರು ಶ್ರೀ ಸಂಕಷ್ಟಹರ ಗಣಪತಿ ವ್ರತವನ್ನು ಭಕ್ತಿಪೂರ್ವಕವಾಗಿ ಮಾಡಿ ಮುಂದೆಯೂ ಮಾಡುವುದಾಗಿ ಸಂಕಲ್ಪಿಸಿದರು. ಹೀಗಿರಲು ಒಬ್ಬ ಅವತಾರ ಪುರುಷನು ಭಿಕ್ಷೆಗೋಸ್ಕರವಾಗಿ ಸುಲಲಿತೆಯ ಮನೆಗೆ ಬಂದನು. ಅವನನ್ನು ಸತ್ಕರಿಸಿ ಭೋಜನ ವಸ್ತ್ರಾದಿಗಳನ್ನು ಕೊಟ್ಟರು. ಸಂತೃಪ್ತನಾದ ಆ ಪುರುಷನು, ನಾನು ನಿಮ್ಮ ಸತ್ಕಾರಕ್ಕೆ ಪ್ರಸನ್ನನಾದೆ, ನಿಮಗೆ ಬೇಕಾದ ವರವನ್ನು ಕೇಳಿ ಎನ್ನಲು ಸುಲಲಿತೆಯು, ಮಹಾತ್ಮನೇ, ನೀವು ಸಂತುಷ್ಟರಾದಲ್ಲಿ ಕಳೆದು ಹೋದ ನನ್ನ ಮಗನನ್ನು ಕರುಣಿಸಿ ಎಂದಳು. ಅದಕ್ಕೆ ಅವನು, ನಿನ್ನ ಪುತ್ರ ಶೀಘ್ರವೇ ನಿನ್ನಲ್ಲಿ ಬಂದು ಸೇರುವನು ಎಂದು ಹೇಳಿದನು. ಕೆಲವು ದಿನಗಳಲ್ಲಿಯೇ ಅವತಾರ ಪುರುಷನ ವಾಣಿಯಂತೆ ಕಾಣೆಯಾಗಿದ್ದ ಮದುಮಗನು ಪುನಃ ತನ್ನ ತಾಯಿಯ ಬಳಿ ಬಂದು ಸೇರಿದನು. ಪುನಃ ಮದುವೆಯ ಮಂಟಪವನ್ನು ರಚಿಸಿ ಶಾಸ್ತ್ರೋಕ್ತವಾಗಿ ಮದುವೆ ಕಾರ್ಯವನ್ನು ನೆರವೇರಿಸಿದರು. ಅನಂತರ ಆ ಕನ್ಯೆಯು ಕೂಡ ತನ್ನ ಪತಿಯೊಂದಿಗೆ ಪ್ರತಿ ತಿಂಗಳಲ್ಲಿಯೂ ಸಂಕಷ್ಟಹರ ಚೌತಿ ವ್ರತವನ್ನು ಭಕ್ತಿಯಿಂದ ಕುಟುಂಬ ಸಮೇತರಾಗಿ ಪೂಜೆ ಮಾಡಿ ಸಂತೋಷದಿಂದ ಜೀವನ ನಡೆಸಿದರೆಂಬಲ್ಲಿಗೆ ಮಹಾಗಣಪತಿಯ ಜ್ಯೇಷ್ಠ ಮಾಸದ ಕಥಾಮಹಿಮೆಯು ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಆಷಾಢ ಮಾಸದ ಸಂಕಷ್ಟಹರ ಚತುರ್ಥಿಯ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಜ್ಯೇಷ್ಠ ಮಾಸದ ಸಂಕಷ್ಟಹರ ಚತುರ್ಥಿ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಆಷಾಢ ಮಾಸ ಸಂಕಷ್ಟಹರ ಗಣಪತಿ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.